ಪ್ರಿಂಟ್ ಮಾಡಿ ಪ್ರಿಂಟ್ ಮಾಧ್ಯಮ ಎಲ್ಲರಿಗೂ ನಮಸ್ಕಾರಗಳು ಸೊ ಇದು ನನ್ನ ಮೂರನೇ ಚಿತ್ರ ಸಮರ್ಥ ಏಯ್ಟೀನಲ್ಲಿ ರಿಲೀಸ್ ಆಯಿತು ಇದಾದ ಮೇಲೆ ಒಂದು ತಾಜಾ ಅಂತ ಒಂದು ಸಿನಿಮಾ ಮಾಡಿದ್ದೀವಿ ಸೊ ಈಗ ಸಿಂಹ ಗುಹೆ ಅಂತ ಒಂದು ಸಿನಿಮಾ ಇವತ್ತು ಒಂದು ಸಾಂಗನ್ನು ಬಿಡುಗಡೆ ಮಾಡಲಿಕ್ಕೆ ಯೋಚನೆ ಮಾಡಿ ನಿಮ್ಮಗಳ ಮುಂದೆ ಸಾಂಗನ್ನು ಬಿಡುಗಡೆ ಮಾಡಿದ್ದೀವಿ ಸೊ ಇದ್ರ ಬಗ್ಗೆ ನೀವುಗಳು ನಮಗೇನಾದರೂ ಕೇಳೋದಿದ್ರೆ ಸಸ್ಪೆನ್ಸ್ ಥ್ರಿಲ್ಲರ್ ಹೊರ ಒಂದು ಕ್ರೈಮ್ ಸಬ್ಜೆಕ್ಟು ಒಂದು ಒಂದು ಊರಲ್ಲಿ ಒಂದು ಜಾಗರವಳ್ಳಿ ಅಂತ ಒಂದು ಊರು ಆ ಊರಿನಲ್ಲಿ ಒಂದು ಮನೆ ಮುಂದೆ ನಡೆಯತಕ್ಕಂಥ ಒಂದು ಕತೆ ಈ ಕಥೆಯಲ್ಲಿ ಆದಷ್ಟು ಹಾಸನ ಸಕಲೇಶ್ವರ ಹಾಗೆ ಮೂಡಿಗೆರೆ ಈ ಥರ ಒಂದಷ್ಟು ಲೊಕೇಶನ್ಗಳಲ್ಲಿ ಶೂಟ್ ಮಾಡಿದ್ದೀವಿ ಶೂಟಿಂಗ್ ಎಲ್ಲ ಈ ಚಿತ್ರದಲ್ಲಿ ಮೂರು ಹಾಡುಗಳಿದ್ದು ಹಾಗೆ ಅದನ್ನು ಸಂಗೀತ ಬಂದು ನಮ್ಮ ಸತೀಶ್ ಆರೆನ್ ಅವರು ಸಂಯೋಜನೆ ಮಾಡಿದ್ದಾರೆ ಹಾಗೆ ಈ ಹಾಡನ್ನ ನೃತ್ಯ ನಿರ್ದೇಶನ ಬಂದು ನಮ್ಮ ಸೈ ರಮೇಶ್ ಅವರು ಮಾಡಿದ್ದಾರೆ ಸೈ ವಿನ್ನರ್ ಸಿನಿಮಾಟೋಗ್ರಾಫರ್ ನನ್ನ ಮೊದಲಿಂದ ಇಲ್ಲಿವರೆಗೂ ಏನು ಚಿತ್ರಗಳು ಮಾಡಿದ್ನೋ ಎಲ್ಲ ಚಿತ್ರಗಳಲ್ಲೂ ನಮ್ಮ ಎ ಸಿ ಮಹೇಂದ್ರನ್ ಅವರು ನನಗೆ ಎಲ್ಲ ಸಿನಿಮಾಗಳಲ್ಲೂ ಕೂಡ ಪಿ ಆಗಿ ಕೆಲಸ ಮಾಡಿಕೊಟ್ಟಿದ್ದಾರೆ ನನಗೆ ಇನ್ನ ರವಿ ಶಿರೂರ್ ರವಿ ಶಿರೂರ್ ಅವರು ನಮ್ದು ಬಂದು ಲಾಸ್ಟ್ ಪಿಕ್ಚರ್ ಸಮರ್ಥ ಅಂತ ಜೊತೆಲೆ ಮಾಡಿದ್ವಿ ಒಂದು ಸಿನಿಮಾ ಈಗ ಮತ್ತೆ ಸೇಮ್ ಟೀಮ್ ಇಟ್ಕೊಂಡು ಟೆಕ್ನಿಷಿಯನ್ ಟೀಮ್ ಸೇಮ್ ಇರುತ್ತೆ ಆಲ್ಮೋಸ್ಟ್ ಆರ್ಟಿಸ್ಟ್ ರವಿ ಶಿರೂರ್ ಮಾತ್ರ ಅದೇ ಟೀಮಿಂದ ಬಂದಿರ್ತಾರೆ ಇನ್ನೆಲ್ಲ ಬೇರೆ ಬೇರೆಯವರು ನಿವಿಷ್ಕಾ ಪಾಟೀಲ್ ಅವರು ನಾವು ಫಸ್ಟ್ ಅವ್ರನ್ನ ಕರೆದು ಸಿನಿಮಾ ಬಗ್ಗೆ ಒಂದಷ್ಟು ಕತೆ ಹೇಳಿ ಹೇಳಿದಾಗ ಅವರು ಕತೆಗೆ ಒಪ್ಕೊಂಡು ಸೊ ಈ ಸಿನಿಮಾದಲ್ಲಿ ಒಂದು ಹೀರೋಯಿನ್ ಪಾತ್ರ ಮಾಡಿದ್ದಾರೆ ಹಾಗೆ ಅನುರಾಧ ಅಂತ ಹೀಗೆ ಇಬ್ಬರು ಹೀರೋ ಇನ್ನು ಹೀರೋ ಬಂದು ಒಂದು ಹಳ್ಳಿ ವಾತಾವರಣದಲ್ಲಿ ನಡೀತಕ್ಕಂಥ ಟೋಟಲ್ ಸಬ್ಜೆಕ್ಟ್ ಒಂದು ಮನೆ ಮುಂದೆ ಒಂದೇ ಊರಲ್ಲಿ ನಡೆಯುತ್ತೆ ಆದರೆ ನಾವು ಶೂಟಿಂಗ್ ಬಂದು ಸುತ್ತಮುತ್ತ ಏನೋ ಜಾಗರವಳ್ಳಿ ಹಾಗೆ ಹಾಸನ ಸಕಲೇಶ್ಪುರ ಇನ್ನಷ್ಟು ಪೊಲೀಸ್ ಸ್ಟೇಷನ್ ಸೆಟ್ಟು ಅದು ಆಮೇಲೆ ಕೋರ್ಟ್ ಸೆಟಪ್ ಅದನ್ನೆಲ್ಲ ಇಲ್ಲಿ ಬ್ಯಾಂಗ್ಳೂರಲ್ಲಿ ಸ್ಟುಡಿಯೋ ಕಂಠೀರೋ ಸ್ಟುಡಿಯೋದಲ್ಲಿ ಮಾಡಿದೀವಿ ಈ ತರ ಸಿಂಹ ಗುಹೆ ಅನ್ನೋದು ಒಂದು ಒಂದು ಮನೆ ಹೆಸರು ಸಿಂಹ ಗುಹೆ ಅನ್ನೋದು ಒಂದು ಮನೆ ಆ ಮನೆ ಮುಂದೆ ನಡೀತಕ್ಕಂಥ ಒಂದು ಕತೆ ಹಾಗಾಗಿ ಆ ಮನೆ ಮುಂದೆ ನಡೀತಕ್ಕಂಥ ಕತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಸಿಂಹ ಗುಹೆ ಅಂತ ಇಟ್ಟಿದ್ವಿ ಮುಖ್ಯವಾಗಿ ನಮ್ಮ ನಾಯಕ ನಟರು ವಿಷ್ಣುವರ್ಧನ್ ಅವರ ದೊಡ್ಡ ಅಭಿಮಾನಿಯಾಗಿರೋದ್ರಿಂದ ಅವ್ರಿಗೆ ಸಿಂಹ ಅನ್ನೋದು ಒಂದು ತುಂಬ ಇಷ್ಟ ಅವ್ರ ಕಾರು ಅವ್ರ ಮನೆ ಅವರು ಒಂದು ಟ್ಯಾಟೋಸ್ ಎಲ್ಲ ಅದರ ಮೇಲೆ ಅವರು ಫೋಕಸ್ ಮಾಡಿದ್ರು ಹಾಗಾಗಿ ಅದನ್ನೇ ನಾವು ಇಟ್ಕೊಂಡು ಒಂದು ಪ್ರಾಜೆಕ್ಟ್ ಮಾಡೋಣ ಅಂತ ಹೇಳಿ ಪ್ಲಾನ್ ಮಾಡಿ ಆ ಥರ ಒಂದು ಅವ್ರದ್ದು ಮನೆ ಹೆಸರು ಕೂಡ ಅದೇ ಆಗಿರೋದ್ರಿಂದ ಅದನ್ನೇ ಇಟ್ಕೊಂಡು ನಾವಿಲ್ಲಿ ಪ್ಲಾನ್ ಮಾಡ್ತಾ ಹಾಂ ಹಾಗೆ ಟೋಟಲ್ ಸಿನಿಮಾ ಕಾಲ್ಪನಿಕ ಯಾವುದು ಒಂದು ರಿಯಲ್ ಇನ್ಸಿಡೆಂಟ್ಸ್ ಏನಿಲ್ಲ ಟೋಟಲ್ ಸಿನಿಮಾನೇ ಕಾಲ್ಪನಿಕ ಒಂದು ಮರ್ಡರ್ ಮಿಸ್ಟ್ರಿ ಸಿನಿಮಾ ನಾವು ಈಗ ಜಸ್ಟ್ ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಹಾಡು ಬಿಡುಗಡೆ ಮಾಡಿಕೊಂಡು ಆ ಸಿನಿಮಾ ಎಲ್ಲ ಕಂಪ್ಲೀಟ್ ಆಗಿದೆ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಮುಗಿಸಿಟ್ಟಿದೀವಿ ಸೆನ್ಸರ್ ಆಗಿದೆ ಸೆನ್ಸರ್ ಆಗಿದೆ ಸೊ ಈಗ ನಾವು ಪ್ಲಾನ್ ಪ್ರಕಾರ ಜೂನ್ ಮೇ ಎಂಡ್ ಆರ್ ಜೂನ್ ಆ ಒಂದು ಮಧ್ಯದಲ್ಲಿ ಬರೋ ಪ್ಲಾನಲ್ಲಿದ್ದೀವಿ ರಿಲೀಸ್ಗೆ ನಾನು ಡೈರೆಕ್ಟರ್ ಹಳೆ ಫ್ರೆಂಡ್ಸು ಅದು ಸುಮಾರು ವರ್ಷದ ಮುಂಚೆ ಫ್ರೆಂಡ್ಸ್ ಆಗಿದ್ದೀವಿ ಅವ್ರ ಪಿಕ್ಚರ್ ಫಸ್ಟ್ ಪಿಕ್ಚರ್ ಬಂದ ತಕ್ಷಣ ಕೆಗನೆ ಸುಖಿ ಪಿಕ್ಚರ್ ಆಗಿದೆ ಆ ಪಿಕ್ಚರ್ ಬಂದ ತಕ್ಷಣನೇ ಅವ್ರು ಬಂದು ನನ್ನ ಕಂಡಕ್ಟ್ ಮಾಡಿದರು ಒಂದು ಪಿಕ್ಚರ್ ಮಾಡೋಣ ಬನ್ನಿ ಸಾರನ್ನ ಆ್ಯಕ್ಚುಲಿ ಒಂದು ಕ್ಯಾಮ್ರಾಮನ್ ಡೈರೆಕ್ಟ್ ಹತ್ರ ಎಲ್ಲ ನಾವು ಒಂದು ಅಣ್ಣ ತಮ್ಮ ಥರ ಮಾಡ್ತಾ ಇದ್ದೀವಿ ಪ್ರೊಡ್ಯೂಸರು ನಮ್ಗೆ ಪರಿಚಯ ಅಲ್ಲಿ ಸಾರಿಗೆ ಪರಿಚಯ ಅವ್ರು ಇಲ್ಲಿಲ್ಲ ಆಸೆಯಲ್ಲಿ ಇರ್ತಾರೆ ಅವರು ಶೂಟಿಂಗ್ ಇರುವಾಗ ಬರ್ತಾರೆ ಮಾಡ್ಕೊಂಡು ಹೋಗ್ತಾರೆ ಬಟ್ ಪ್ರೊಡಕ್ಷನ್ಸಲ್ಲಿ ಏನು ಕಮ್ಮಿ ಮಾಡಿಲ್ಲ ಅವರು ಏನೇನು ಬೇಕಾದಲ್ಲ ಕೊಟ್ಟಿದ್ದಾರೆ ನೀಟಾಗಿ ಮಾಡಿಕೊಟ್ಟಿದ್ದಾರೆ ನಮ್ದು ಏನು ಒಪಿನಿಯನ್ ಕೇಳ್ತಾರೆ ನಮ್ಮ ಒಪಿನಿಯನ್ ಮೇಲೆ ಏನು ಬೇಕಂದ್ರೆ ಏನು ಪಿಚ್ಚರ್ಗೆ ಏನು ಬೇಕಾಕಂತ ಕೊಡ್ತಾರೆ ಸರ್ ಆಯ್ತು ಸರ್ ನಾವು ಮೂವತ್ತೈದು ದಿವಸ ಮಾಡಿದ್ದೀವಿ ಪ್ಲಸ್ ಒಂದು ಹತ್ತು ದಿವಸ ಸಾಂಗ್ ಮಾಡಿದ್ದೀವಿ ಒಂದು ಹೌದು ಸರ್ ಸಂಕಲೇಶ್ ಪುರ ಸರ್ ಹೌದು ಸರ್ ಅದು ಸೆವೆಂಟಿ ಫೈವ್ ಪರ್ಸೆಂಟ್ ಹಾಸಲ್ ಮಾಡಿದ್ದೀವಿ ಸರ್ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಕ್ಷಮೆ ಇರಲಿ ಸ್ವಲ್ಪ ನಮ್ದೇ ಲೇಟ್ ಆಗಿದೆ ಅನ್ಸುತ್ತೆ ಅಲ್ಲಿ ಸ್ಟಾರ್ಟ್ ವಿತ್ ದಟ್ ಆಕ್ಚುಲಿ ಒಂದು ಚಿಕ್ಕ ಪ್ರಯತ್ನ ಮತ್ತೆ ಎರಡನೇ ಪ್ರಯತ್ನ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊಂತ ಇದೀನಿ ಚಿಕ್ಕ ಪುಟ್ಟ ತಪ್ಪುಗಳು ಡೆಫಿನೆಟ್ಲಿ ಇರುತ್ತೆ ಯಾವುದೋ ಒಂದು ಪ್ರಯತ್ನದಲ್ಲಿ ಚಿಕ್ಕ ಪುಟ್ಟ ತಪ್ಪುಗಳನ್ನ ಹೊಟ್ಟೆಲ್ಲಿ ಹಾಕೊಂಡು ಸ್ವಲ್ಪ ಒಳ್ಳೇದಿದ್ರೆ ಬರ್ಬೇಡಿ ಸರ್ ಥ್ಯಾಂಕ್ ಯು ಹಳ್ಳಿ ಹಳ್ಳಿ ನೈಟಿವ್ ಇರೋದ್ರಿಂದ ಆಫ್ ಒಂದು ಹಳ್ಳಿ ಕ್ಯಾರೆಕ್ಟರ್ ಇದೆ ಆ ಊರಲ್ಲಿ ಅಲ್ಲೇ ಟ್ಯಾಂಕರ್ ಓಡ್ಸೋ ಹುಡುಗನ ಕೆಲಸ ಮಾಡಿಕೊಂಡು ಹಳ್ಳಿ ನೇಟಿವಿಟಿಯಲ್ಲಿ ಇರ್ತಕ್ಕಂಥ ಹುಡುಗನ ಪಾತ್ರ ಅದ್ರ ಸುತ್ತಮುತ್ತ ನಡೆಯೋ ಒಂದು ಮರ್ಡರ್ ಇದರಿಂದ ಕತೆ ಹೇಳ್ಕೊಂಡು ಹೋಗುತ್ತೆ ಹುಡುಗನ ಎಲ್ಲಿ ಕರ್ಕೊಂಡೋಗುತ್ತೆ ಡೈಪ್ರು ಕರ್ಕೊಂಡು ಹೋಗಿದ್ದಾರೆ ಚಾಲೆಂಜ್ ಆಗಿತ್ತು ಸರ್ ಯಾಕಂದ್ರೆ ಹಳ್ಳಿ ವಾತಾವರಣ ಇರೋದ್ರಿಂದ ನಾನೊಂದು ಹದಿನೈದು ವರ್ಷ ಇಲ್ಲಿಲ್ಲ ಆಸ್ಟ್ರೇಲಿಯಲ್ಲಿ ಇದ್ದಿತ್ತು ದಿನಗೇನು ಇಲ್ಲಿ ಬಂದು ಈ ಒಂದು ನೇಟಿವಿಟಿಗೆ ಅಡಾಪ್ಟ್ ಮಾಡಿಕೊಂಡು ಆ ಒಂದು ವಾತಾವರಣಕ್ಕೆ ಭಾಷೆ ಆಗಿರ್ಬೋದು ಆ ಒಂದು ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು ನಮ್ದೆಲ್ಲ ಚೇಂಜ್ ಆಗಿಬಿಟ್ಟಿರುತ್ತೆ ಹೋದ ತಕ್ಷಣ ಹುಚ್ಚುಚ್ಚಾಗಿ ಆಡ್ತಾ ಇರ್ತೀವಿ ಅಲ್ಲಿ ಇಲ್ಲಿ ಬಂದ ತಕ್ಷಣ ಮತ್ತೆ ನಾರ್ಮಲ್ ಆಗಿ ಆಗ್ಬೇಕಾಗಿದೆ ಸೊ ಇಟ್ ವಾಸ್ ಚಾಲೆಂಜಿಂಗ್ ಬಟ್ ಪ್ರಯತ್ನ ಪಟ್ಟಿದ್ದೀವಿ ಶಕ್ತಿ ಮೀರಿ ಕೆಲಸ ಮಾಡಿದ್ದೀವಿ ಡೈರೆಕ್ಟ್ ಎಷ್ಟು ಮಾಡಿಸ್ಕೊಂಡಿದ್ರೆ ಸರ್ ಥ್ಯಾಂಕ್ ಥ್ಯಾಂಕ್ ಯು ಯು ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ ನಾನು ನಿವಿಷ್ಕಾ ಪಾಟೀಲ್ ಮಾತಾಡ್ತಾ ಇರೋದು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿರ ಬಂದಿರೋ ಎಲ್ಲ ಮಾಧ್ಯಮ ವರ್ಗದವರಿಗೆ ಮತ್ತೆ ನಮ್ಮ ಎಲ್ಲ ಸಿಂಹೋಗಿ ಟೀಮ್ಗೆ ತುಂಬ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಮೂವಿ ಸಾಂಗ್ ನೋಡ್ತಾ ನೋಡ್ತಾ ಒಂಥರ ಹಳೆ ನೆನಪುಗಳು ಹಂಗೆ ಮುನ್ಗಡೆ ರಪ್ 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 ಅಂತ ಪಾಸಾಗಿಬಿಡ್ತು ಆಲ್ಮೋಸ್ಟ್ ಫೋರ್ ಫೈವ್ ಫೋರ್ ಇಯರ್ಸ್ ಆಯಿತು ಅನಿಸುತ್ತೆ ನನ್ನ ಫಸ್ಟ್ ಪ್ರಾಜೆಕ್ಟ್ ಇದು ಆ ಟೈಮಲ್ಲಿ ಸೀರಿಯಲ್ ಮಾಡ್ತಾ ಇದ್ದೆ ಸೀರಿಯಲ್ ಮಾಡ್ತಾ ಮಾಡ್ತಾ ಒಂದು ಕಾಲ್ ಬಂತು ರವಿ ಸರ್ ರವಿ ಸರ್ ಇಂದ ಸೊ ಅವ್ರು ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ರು ಸೊ ಅಲ್ಲಿಂದ ಗೋವಿಂದ್ ಸರ್ ಪರಿಚಯ ಆದ್ರು ಸೊ ಹೀಗೆ ನನಗೆ ಈ ಪ್ರಾಜೆಕ್ಟ್ ಸಿಕ್ತು ತುಂಬ ತುಂಬಾನೇ ತುಂಬ ಥ್ಯಾಂಕ್ಸ್ ಸರ್ ಯಾಕಂತಂದ್ರೆ ಆ ಟೈಮಲ್ಲಿ ನಾನು ತುಂಬಾ ಹೊಸ್ಬಿಳು ಸೀರಿಯಲ್ ಸೀರಿಯಲ್ ಸೀರಿಯಲಿಂದ ನನ್ನನ್ನು ನಂಬಿ ಓಕೆ ಈ ಹುಡುಗಿನಿಂದ ಒಂದು ಆ್ಯಕ್ಟಿಂಗ್ ತಗ್ಸ್ಬೋದು ಅಂತ ನನ್ನನ್ನು ನಂಬಿ ಈ ಈ ಕ್ಯಾರೆಕ್ಟರ್ಗೆ ನನ್ನನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಕ್ಕೆ ಗೋವಿಂದ್ ಸರ್ ತುಂಬಾ ಥ್ಯಾಂಕ್ಸ್ ಎಲ್ರಿಗೂ ಯು ಎಲ್ಲರಿಗೂ ನಮಸ್ಕಾರ ನಾನು ಅನುರಾಧ ಇರೋದು ನನ್ನ ಬಗ್ಗೆ ಹೇಳ್ಕೊಳ್ಳೋದು ಅಂದ್ರೆ ನಾನು ಆಕ್ಚುಲಿ ಪ್ರೊಫೆಷ್ನಲ್ ಡ್ಯಾನ್ಸರ್ ನಾನು ನನಗೆ ಗುರ್ಸಿ ಇಲ್ಲಿ ತನಕ ಕರ್ಕೊಂಡು ಬಂದು ನಿಂತಿರೋದು ಫಸ್ಟ್ ನಮ್ಮ ಮಾಸ್ಟರ್ ನಮ್ಮ ಗುರುಗಳು ಕೂತಿದ್ದಾರೆ ಅವರೇ ಆಮೇಲೆ ಇಲ್ಲಿ ತನಕ ನಾನು ಒಂದು ಆರು ಏಳು ಸಿನಿಮಾ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡಿದ್ದೀನಿ ಇದೇ ಫಸ್ಟ್ ನಾನು ಲೀಡಾಗಿ ಇದು ಮಾಡ್ತಾ ಇರೋದು ಸೆಕೆಂಡ್ ಲೀಡ್ ಅದಕ್ಕೆ ನಾವು ಡೈರೆಕ್ಟರ್ ನಮ್ಮ ಗೋವಿಂದ್ ಸರ್ಗೆ ನಾನು ತುಂಬ ಥ್ಯಾಂಕ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ಲರೂ ಸಿನಿಮಾ ನೋಡಿ ತುಂಬ ಇಷ್ಟ ಆಗುತ್ತೆ ನಿಮಗೆ ಫುಲ್ ಟೋಟಲ್ ಪ್ಯಾಕೇಜ್ ಸಿನಿಮಾ ಇದು ಮಾಡಿರೋದು ನಾವು ಖಂಡಿತವಾಗ್ಲೂ ನಿಮ್ಗೆ ತುಂಬ ಇಷ್ಟ ಆಗುತ್ತೆ ಎಲ್ಲರೂ ಬಂದು ನೋಡಿ ಪ್ರೋತ್ಸಾಹಿಸಿ ಥ್ಯಾಂಕ್ ಯು ಆ್ಯಕ್ಚುಲಿ ಸೈ ಎಸ್ ಎ ಐ ಅಂತ ಹಾಕಿದ್ದಾರೆ ಎಸ್ ವೈ ಇ ಅದು ಸೈ ಸೈ ಅಂತ ಒಂದು ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲಿ ವಿನ್ ಆಗಿದ್ದಕ್ಕೆ ನನಗೆ ಅವತ್ತಿಂದ ಸೈ ರಮೇಶ್ ಅಂತ ಹೆಸರು ಬಂತು ಆ್ಯಕ್ಚುಲಿ ಕುಣಿಯೋಣ ಭಾರ ಇದ್ದರ ಮಾಧ್ಯಮಗಳಲ್ಲಿ ನಾನು ಟಿ ವಿ ಮಾಧ್ಯಮದಲ್ಲಿ ಕೊರಿಯೋಗ್ರಾಫರ್ ಆಗಿ ಕೆಲಸ ಮಾಡ್ತಿದ್ದೆ ತುಂಬ ಒಂದು ಟ್ವೆಂಟಿ ಇಯರ್ಸ್ ನಾನು ಮಾಸ್ಟರ್ ಕಾರ್ಡ್ಗೋಸ್ಕರ ತುಂಬ ಕಷ್ಟ ಬಿದ್ದೆ ಫಸ್ಟ್ ಟೈಮ್ ನಾನು ಮಾಸ್ಟರ್ ಕಾರ್ಡ್ ಸಿಕ್ಕಿದಾಗ ನನಗೆ ಅದನ್ನು ಗುರುತಿಸಿ ಚಾನ್ಸ್ ಕೊಟ್ಟವರು ಗೋವಿಂದರಾಜ್ ಸರ್ ಅವರಿಗೆ ನಾನು ಅಭಾರಿಯಾಗಿರ್ತೀನಿ ಅವಾಗ ಇದ್ರು ನಮ್ಮಿಬ್ಬರ ಸ್ನೇಹ ಒಂದು ಹದಿನೈದು ವರ್ಷದಿಂದ ಇದೆ ಅವರು ಫಸ್ಟ್ ಫಿಲಮ್ ನಾನು ಜೊತೆಗೆ ಇದ್ದೀನಿ ಕ್ಯಾರೆಕ್ಟರ್ಸ್ ಕೊಟ್ಟಿದ್ದಾರೆ ಇವರ ಆಮೇಲೆ ರವಿ ಸಿರೂರ್ ಸರ್ಗೂ ಥ್ಯಾಂಕ್ಸ್ ಹೇಳ್ತೀನಿ ಕೆಲಸಕ್ಕೆ ಅವರ ಒಂದು ಫಸ್ಟ್ ಮೂವಿನಲ್ಲಿ ನಾನು ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೆ ಒಂದು ಸಣ್ಣ ಪಾತ್ರ ಕಾಲೇಜಲ್ಲಿ ಅದು ತುಂಬ ಚೆನ್ನಾಗಿ ಬಂದಿದ್ದು ಅದಕ್ಕೆ ಅವಕಾಶ ಮಾಡ್ಕೊಳ್ತಾ ರವಿ ಅವರಿಗೆ ಅವ್ರಿಗೂ ಧನ್ಯವಾದ ಹೇಳ್ತಾ ಕ್ಯಾಮ್ರಾಮ್ಯನ್ನು ನಮ್ಮ ಎ ಸಿ ಮಹೇಂದ್ರನ್ ಸರ್ ತುಂಬ ಚೆನ್ನಾಗಿ ನನಗೆ ಕೋಆಪ್ರೇಟ್ ಮಾಡಿದ್ರು ಅವ್ರು ಸಾಂಗ್ ಶೂಟ್ ಮಾಡಬೇಕಾದ್ರೆ ನಾವು ಯಾವ ಶಾಟ್ನ ಆ್ಯಕ್ಚುಲಿ ಆಗಿ ನಾನು ಅಷ್ಟೊಂದು ಎಕ್ಸ್ಪೀರಿಯೆನ್ಸ್ ಇರಲಿಲ್ಲ ಟೆಕ್ನಿಕಲಿ ಬಟ್ ಅವರು ನನಗೆ ಧೈರ್ಯ ತುಂಬಿ ನೀನು ನನಗೆ ಏನಂತ ಹೇಳು ನಾನು ಅದನ್ನು ಕ್ಲೀನಾಗಿ ನಾನು ಶೂಟ್ ಮಾಡ್ಕೊಡ್ತೀನಿ ಸರ್ ನನಗೆ ಹಿಂಗೆ ಬೇಕು ಹಿಂಗೆ ಬೇಕು ಅಂತ ಇದೆ ಅದೇ ಥರನೇ ಶೂಟ್ ಮಾಡಿಕೊಟ್ರು ತುಂಬ ಥ್ಯಾಂಕ್ಸ್ ಸರ್ ಹಾಗೆ ಫಸ್ಟ್ ಆಫ್ ಆಲ್ ಇನ್ನೊಂದು ಸ ಇನ್ನೊಬ್ಬರಿಗೆ ತುಂಬ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಅನಿರುದ್ ಸರ್ಗೆ ಯಾಕಂದರೆ ನಮ್ಮಂಥ ಹೊಸ ಕಲಾವಿದರಿಗೆ ಪ್ರೋತ್ಸಾಹ ನೀಡೋಕ್ಕೆ ಇಲ್ಲಿವರೆಗೂ ಬಂದಿದ್ದಾರೆ ತುಂಬ ಥ್ಯಾಂಕ್ಸ್ ಸರ್ ಹಾಗೆ ಅವರ ಹೊಸ ಸೂರ್ಯವಂಶ ಸೀರಿಯಲ್ಗೆ ಮೊನ್ನೆ ತಾನೇ ಮಂಡ್ಯದಲ್ಲಿ ನನ್ನ ಡ್ಯಾನ್ಸ್ ಟೀಮೇ ಮಾಡಿದ್ದು ನಾನೇ ಕೊರಿಯೋಗ್ರಫಿ ಮಾಡಿದ್ದು ಬಟ್ ನಾನು ಇರಲಿಲ್ಲ ಅಷ್ಟೇ ನಾನು ಹೊತ್ತು ಬರೋಕ್ಕಾಗಲಿಲ್ಲ ನನ್ನ ಡ್ಯಾನ್ಸ್ ಟೀಮೇ ಅವರು ಅವ್ರಿಗೆ ಒಂದು ಓಪನಿಂಗ್ ಕೊಡುವಂತ ಒಂದು ಅವಕಾಶ ಮಾಡಿಕೊಟ್ಟ ಉದಯ ಥ್ಯಾಂಕ್ಸ್ ಹೇಳ್ತೀನಿ ಎಲ್ರಿಗೂ ನಮಸ್ಕಾರ ಸರ್ ಸಿಂಹ ಗುಹೆ ಚಿತ್ರ ಶುರುವಾದಾಗ ಆಕ್ಚುಲಿ ಮ್ಯೂಸಿಕ್ ಡೈರೆಕ್ಟರ್ ನಾನು ಇರಲಿಲ್ಲ ಸೊ ಈ ಹಿಂದೆ ಎರಡು ಚಿತ್ರ ಸಮರ್ಥ ಮತ್ತು ತಾಜಾ ಅಂತ ಒಂದು ಸಿನಿಮಾ ಮಾಡಿದರು ಆಗಲೂ ಅದಕ್ಕೂ ನಾನು ಇರಲಿಲ್ಲ ಆಮೇಲೆ ಸಮರ್ಥ ಅರ್ಧ ಆದಮೇಲೆ ಬಂದು ನೀವು ರೀ ರೀರೆಕಾರ್ಡಿಂಗ್ ಮಾಡ್ಬೇಕಂದ್ರು ಓಕೆ ಸರ್ ಮಾಡ ತಾಜಾನು ಅಷ್ಟೇ ಅರ್ಧ ಆದ್ಮೇಲೆ ಬಂದು ರೀ ರೆಕಾರ್ಡಿಂಗ್ ಮಾಡ್ಬೇಕಂದ್ರು ಆಯ್ತು ಸರ್ ಮಾಡ್ ಈ ಸಿನಿಮಾದಲ್ಲೂ ರೀ ರೆಕಾರ್ಡಿಂಗ್ ಬಂದಿದ್ರ ಸರ್ ಅಂದೆ ಇಲ್ಲ ಸರ್ ಈ ಸರ್ ಈ ಸಿನಿಮಾ ಪೂರ್ಣ ಪ್ರಮಾಣ ನೀವೇ ಸಾಂಗ್ಸು ರೀ ರೆಕಾರ್ಡಿಂಗ್ ಎರಡು ನೀವೇ ಮಾಡಿ ಅಂದ್ರು ಸರಿ ಸರ್ ಥ್ಯಾಂಕ್ ಯು ನಮ್ಮ ರವಿ ಸರ್ಗೆ ಮತ್ತೆ ಕೃಷ್ಣ ಸರ್ಗೆ ಮತ್ತೆ ನಮ್ಮ ಗೋವಿಂದರಾಜ್ ಸರ್ಗೆ ಥ್ಯಾಂಕ್ಸ್ ಹೇಳ್ತೀನಿ ಯಾಕೆ ಇದೊಂದು ಅವಕಾಶ ಮಾಡಿಕೊಟ್ಟು ಸಾಂಗ್ ಕಂಪೋಸಿಂಗ್ ಎಲ್ಲ ಆಯ್ತು ಮೂರು ಸಾಂಗ್ ನಾಲ್ಕು ಸಾಂಗ್ ಇತ್ತು ಆ್ಯಕ್ಚುಲಿ ನಾಲ್ಕು ಸಾಂಗ್ರ ಒಂದು ಸಾಂಗ್ ಕಟ್ ಮಾಡ್ಬಿಟ್ರು ಇನ್ನು ಮೂರು ಸಾಂಗ್ ಮೂರು ಸಾಂಗಲ್ಲಿ ಕಂಪೋಸಿಂಗ್ ಎಲ್ಲ ಆಯ್ತು ಸರ್ ಇದು ಯಾರ ಅಂತ ಬಂದು ಸರ್ ಸರ್ ಒಂದು ಯಾರಾದರೂ ಸರ್ ಸರ್ ಈಗ ಹೊಸಬರು ಹಾಡ್ತಾ ಇದ್ದಾರೆ ತುಂಬ ಇಲ್ಲಾಂದರೆ ನೀವು ಪೇಮೆಂಟ್ ಕೊಟ್ಟರೆ ಶಂಕರ್ ಮದನ್ ಕಲ್ ಸರ್ ಅಂತ ಅಂದೆ ಸರ್ ನೀವು ಸಲ ಹಾಡಿ ಸರ್ ಅಂದರು ನಾನು ಹಾಡಿದೆ ಸರ್ ಇದೇ ಚೆನ್ನಾಗಿದೆ ನೀವೇ ಹಾಡ್ಬೇಡಿ ಸರ್ ಆದರು ಹಾಗೆ ಇನ್ನೊಂದು ಸಾಂಗು ಅದರವೊ ಚುಂಬನವೋ ಅಂತ ಒಂದು ಸಾಂಗು ಸರ್ ಇದನ್ನ ಯಾರ ಕಲ್ಲಿ ಪರ್ಸೋಣ ಸರ್ ಅಂತ ಅಂದರು ಸರ್ ಇದ್ದಾರೆ ಸರ್ ನಮ್ಮ ಫಸ್ಟ್ ಸಾಂಗು ನಮ್ಮ ಶಿವನಂಜೇಗೌಡರು ಬರೆದಿದ್ರು ಭೂಮಿ ತಿರ್ಗ್ಬೋದು ಅಂತ ಸರ್ ಮೇಲೆ ಬರೋಕ್ಕೆ ಅದಾದ್ಮೇಲೆ ಕರೆದು ಮಾತಾಡ್ತೀವಿ ಸರ್ ಅದಾದ್ಮೇಲೆ ಅವ್ನು ಒಂದು ಸಾಂಗ್ ಅವ್ರು ಬರ್ದಿದ್ರು ಇನ್ನೊಂದು ಸಾಂಗ್ ಯಾರು ಕಂದು ಬರ್ಸೋಣ ಸರ್ ಇದಾರೆ ಬರ್ಸಿ ಸರ್ ಯಾರು ಹೊಸಬುರ್ಗ ಬರ್ಸಿ ಅಥವಾ ನಾಗರ ಪ್ರಸಾದ್ ಇದಾರೆ ಎಷ್ಟೊಂದು ಏನು ಫಸ್ಟ್ಲೇ ನಾವು ಕಂಪೋಸ್ ಮಾಡುವಾಗಲೇ ಅದರವೋ ಚುಂಬನೋ ಅಂತ ಮಾಡಿದ್ದು ಇದ್ಯಾರು ಸರ್ ಬರ್ದಿದ್ದು ಅಂದ್ರೆ ಸರ್ ನಾನೇ ಬರ ನೀವೇ ಬರ್ದು ಸರ್ ಅಂದ್ರೆ ಅದನ್ನು ಸರಿ ಸರ್ ಆಯಿತು ನಾನೇ ಬರ್ಬಿಡ್ತೀನಿ ಅಂದ್ಬಿಟ್ಟು ಆ ಸಾಂಗ್ ನಾನೇ ಬರೆದು ಈ ಎರಡು ಹಾಡು ನಾನು ಹಾಡಿದ್ದೀನಿ ಆ ಒಂದು ಹಾಡು ಶ್ವೇತಾ ದೇವನಳ್ಳಿ ಅಂತ ಹುಡುಗಿ ಒಂದು ಕ್ಲಬ್ ಸಾಂಗ್ ಬರುತ್ತೆ ಅದನ್ನು ಅವ್ರಿಗೆ ಕನ್ನ ಹಾಡಿಸಿದ್ವಿ ಸೊ ಸಾಂಗು ನೀವು ನೋಡಿದಿರಿ ನನಗೂ ತುಂಬ ಖುಷಿ ಆಯ್ತು ಆ್ಯಕ್ಚುಲಿ ವಿಡಿಯೋ ನೋಡಿ ತುಂಬ ಚೆನ್ನಾಗಿ ಮಾಡಿದ್ರೆ ಸರ್ ತುಂಬ ಚೆನ್ನಾಗಿದೆ ಮಹೇಂದ್ರ ಸರ್ಗೆ ಅವ್ರಿಗೆ ನಮ್ಮ ಡ್ಯಾನ್ಸ್ ಮಾಸ್ಟರ್ಗೆ ಎಲ್ರಿಗೂ ನಾನು ಅಭಿನಂದನೆ ಹೇಳ್ತೀನಿ ಹಾಗೂ ಈ ಪಿಕ್ಚರ್ಗೆ ನನಗೆ ಪೂರ್ಣ ಪ್ರಮಾಣದಲ್ಲಿ ಸಂಗೀತ ನಿರ್ದೇಶಕನಾಗಿ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿದ್ದಕ್ಕೆ ಥ್ಯಾಂಕ್ ಯು ಸರ್ ಹಾಗೆ ಮಾಡ್ಕೊಡಿದ್ದಕ್ಕೆ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ನಮಸ್ಕಾರ ಎಲ್ರಿಗೂ ಬಹಳ ಸಂತೋಷ ಆಯ್ತು ಇವತ್ತು ಈ ಒಂದು ಹಾಡನ್ನ ನೋಡಿ ಒಂದು ಸಾಹಿತ್ಯದ ಜೊತೆಯಲ್ಲಿತ್ತು ಒಂದು ಚಿತ್ರೀಕರಣ ನೋಡೋದು ಇಡೀ ಒಂದು ಹಾಡನ್ನ ನೋಡೋದು ಈಗಾಗಲೇ ಈ ಸಿನಿಮಾ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಾವು ಕೇಳಿದ್ವು ಈ ಸಿನಿಮಾ ಶೀರ್ಷಿಕೆ ಸಿಂಹಗುವೆ ಇದು ಯಾಕೆ ಅನ್ನೋದು ನಮ್ಮ ಪತ್ರಕರ್ತ ಮಿತ್ರರು ಕೇಳಿದ್ರು ಅದಕ್ಕೆ ಉತ್ತರವೂ ಸಿಕ್ತು ನಾನು ಯಾಕೆ ಬಂದಿದ್ದೀನಿ ಅನ್ನೋದು ಅವ್ರಿಗೆ ಗೊತ್ತಾಯ್ತು ತುಂಬಾ ಹುಚ್ಚು ಅಭಿಮಾನಿ ಅಂತೆ ನಮ್ಮ ನಿರ್ಮಾಪಕರು ನಮ್ಮ ನಾಯಕರಾದ್ರು ಅದಕ್ಕೆ ಅವ್ರು ಹೇಳಿದ್ರು ಸರ್ ಅವ್ರ ಮನೆ ಮೇಲೂ ಸಿಂಹಗುಹಿ ಅಂತ ಬರ್ಕೊಂಡಿದ್ದಾರೆ ಸರ್ ಅವ್ರ ಕಾರ್ ಮೇಲೂ ಇದೆ ಅವ್ರ ಅಪ್ಪ ಅಂತಂದ್ರೆ ಬಹಳ ವಿಷ್ಣುವರ್ಧನ್ ಅವರು ಅಂತಂದ್ರೆ ಬಹಳ ಅವ್ರಿಗೆ ಪಂಚಪ್ರಾಣ ಸರ್ ದಯವಿಟ್ಟು ತಾವು ಬರಲೇಬೇಕು ಅಂತ ಹೇಳಿದ್ರು ಅವರ ಒಂದು ಅಭಿಮಾನಿ ಅಭಿಮಾನಕ್ಕೋಸ್ಕರ ಜೊತೆಗೆ ಇದು ಒಂದು ಹೊಸ ತಂಡ ಒಂದು ಹೊಸ ಪ್ರತಿಭೆಗಳ ತಂಡ ಒಂದು ಹೊಸ ಪ್ರಯತ್ನ ಈ ತಂಡಕ್ಕೆ ಮನಸಾರೆ ಹಾರೈಸೋಣ ಅಂತ ನಾನು ಬಂದೆ ಮೇಲೆ ಈ ಹಾಡು ನೋಡಿದ್ಮೇಲೆ ನಿಜಕ್ಕೂ ತುಂಬಾ ಖುಷಿ ಆಯಿತು ವಾಸು ಸರ್ ಹೇಳಿದ ಹಾಗೆ ಚಿತ್ರೀಕರಣದ ಸ್ಥಳ ಏನಿದೆ ಅದು ತುಂಬಾ ತುಂಬಾ ಚೆನ್ನಾಗಿದೆ ಬಹುಶಃ ಅಲ್ಲಿ ಯಾರು ಚಿತ್ರೀಕರಣ ಮಾಡೇ ಇಲ್ವೇನೋ ಗೊತ್ತಿಲ್ಲ ನನಗೆ ಆದರೆ ಅಷ್ಟು ಚೆನ್ನಾಗಿದೆ ಚಿತ್ರೀಕರಣದ ಶೈಲಿ ಕೂಡ ತುಂಬ ಚೆನ್ನಾಗಿದೆ ನಾಯಕ ನಟರು ನಮ್ಮ ನಾಯಕಿಯರು ನಾಯಕಿ ಇನ್ನೂ ಹಾಡು ನೋಡಿಲ್ಲ ನಾನು ಆದರೆ ಕೇಳಿದೆ ನನಗೆ ನಾನು ನನಗೆ ಕುತೂಹಲ ಉಂಟಾಯಿತು ಒಂದು ಹಾಡನ್ನು ನೋಡಿದ ಮೇಲೆ ಒಂದೇ ಹಾಡು ತೋರಿಸ್ತೀರ ಅಂತ ಇನ್ನೂ ಎರಡು ಹಾಡುಗಳು ತಯಾರಾಗಬೇಕು ಅದು ಮುಂದಿನ ಒಂದು ಮಾಧ್ಯಮದ ಒಂದು ಭೇಟಿ ಇರುತ್ತೆ ಅಲ್ಲಿ ನಾವು ತೋರಿಸ್ತೀನಿ ಅಂತ ಹೇಳೋದು ಬಹುಶಃ ನಾನು ಸಿನಿಮಾ ನೋಡೋಕೆ ಬರ್ತೀನಲ್ಲ ಆವಾಗ ಸಂಪೂರ್ಣ ಸಿನಿಮಾ ನೋಡ್ತೀನಿ ಹಾಡುಗಳನ್ನು ಆವಾಗಲೇ ನೋಡ್ತೀನಿ ಆದರೆ ಈ ಒಂದು ಹೊಸ ಪ್ರಯತ್ನ ಏನಿದೆ ನಮ್ಮ ಗಾಯಕರಾಗಿರ್ಬೋದು ಸಂಗೀತ ಆಗಿರ್ಬೋದು ಸಾಹಿತ್ಯ ಆಗಿರ್ಬೋದು ಎಲ್ಲವೂ ಕೂಡ ನನಗೆ ಬಹಳ ಇಷ್ಟ ಆಯಿತು ಭಗವಂತ ಈ ಒಂದು ಹೊಸ ತಂಡಕ್ಕೆ ಈ ಒಂದು ಹೊಸ ಪ್ರತಿಭೆಗಳಿದೆ ಸಾಕಷ್ಟು ಯಶಸ್ಸನ್ನು ಕಲ್ಪಿಸಲಿ ಅಂತ ನಾನು ಮನಸಾರಿ ಆಶಿಸ್ತೀನಿ ಧನ್ಯವಾದಗಳು ಎಲ್ರಿಗೂ ನಮಸ್ಕಾರ ಯೂಶ್ವಲಿ ಅಲ್ಲಿ ಕೂತ್ಕೊಳ್ಳೋದು ನಾನು ನಿಮ್ಮ ಜೊತೆ ಇಲ್ಲಿ ಕೂತ್ಕೊಳ್ಳೋಕ್ಕೆ ಮುಖ್ಯ ಕಾರಣ ರವಿ ಅವರು ಚಿತ್ರದ ನಾಯಕ ನಟ ರವಿ ನನಗೆ ಸುಮಾರು ಒಂದು ಏಳು ವರ್ಷದಿಂದ ಏಳೆಂಟು ವರ್ಷ ಚಿರಪರಿತಿದರು ತುಂಬ ಸ್ನೇಹಿತರು ಆದರೆ ಭೇಟಿಯಾಗಿದ್ದು ಇದೇ ಮೊದಲ ಬಾರಿ ಹಾಗಾದರೆ ಹೇಗೆ ಏಳು ವರ್ಷ ಅಂದರೆ ಆಸ್ಟ್ರೇಲಿಯಾದಲ್ಲಿರೋದವರು ಇವರ ಅಂಕಲ್ ಒಬ್ಬರು ಇದ್ದಾರೆ ಡಾಕ್ಟರ್ ಅಶೋಕ್ ಅಂತ ಅವರು ನನ್ನ ಫ್ಯಾಮಿಲಿ ಡಾಕ್ಟ್ರು ಇವರು ಮೊದಲ ಚಿತ್ರ ಮಾಡಿದಾಗ ನನಗೆ ಹೇಳಿದರು ರಿಕ್ವೆಸ್ಟ್ ಮಾಡಿದರು ಸ್ವಲ್ಪ ಹೆಲ್ಪ್ ಮಾಡಿ ಅಂತ ನಾನೇನು ಹೆಲ್ಪ್ ಮಾಡೋಕ್ಕಾಗಲಿಲ್ಲ ಅವರಿಗೆ ಮತ್ತೊಮ್ಮೆ ಏನೋ ಹೆಲ್ಪ್ ಕೇಳಿ ಹೆಲ್ಪ್ ಮಾಡೋಕ್ಕಾಗಲಿಲ್ಲ ಬಟ್ ಹಿ ವಾಸ್ ಇನ್ ರೆಗ್ಯುಲರ್ ಟಚ್ ರೀ ಅವರು ನಂಗೆ ಭಾಳ ಇಷ್ಟ ಒಂದು ತಿಂಗಳಿಗೆ ಒಂದಾದರೂ ಫೋನ್ ಇರ್ತಿತ್ತು ಮೊದಲ ಸಿನಿಮಾ ಅವ್ರಿಗೆ ಗೊತ್ತಿಲ್ಲ ಫಿನಾನ್ಷಿಯಲಿ ಎಷ್ಟು ಹೆಲ್ಪ್ ಆಗಿದೆ ಅಂತ ನನಗೆ ಗೊತ್ತಿಲ್ಲ ಮತ್ತು ಒಂದು ಫೈನ್ ಮಾರ್ನಿಂಗ್ ಎರಡನೇ ಚಿತ್ರ ಮಾಡಿದ್ದೀನಿ ಅಂತಲೂ ಹೇಳಿದರು ಅದಕ್ಕೂ ಸಹಾಯ ಬೇಕು ಆಶೀರ್ವಾದ ಬೇಕು ಅಂದರು ನನ್ನ ಮೊದಲ ಸಹಾಯ ಯುವತಿ ಫಂಕ್ಷನಿಗೆ ನಾನು ಬಂದಿರೋದು ಅವ್ರಿಗೆ ಅಷ್ಟೇ ನಾನು ಅವ್ರಿಗೆ ಮಾಡೋಕ್ಕಾಗಿಲ್ಲ ಆದರೆ ಅವರ ಪ್ರೀತಿಗೆ ಹೋಗೊಟ್ಟಿ ಬಂದಿದ್ದೀನಿ ಇವ್ರ ಬಗ್ಗೆ ಹೇಳಿದಾದರೆ ಇವರು ಆಸ್ಟ್ರೇಲಿಯಾದಲ್ಲಿ ಕನ್ನಡ ಸಂಘ ಅನೇಕ ಆ್ಯಕ್ಟಿವಿಟೀಸ್ಗಳು ಕೂಡ ಇದ್ದಾರೆ ಇಲ್ಲಿಂದ ಅನೇಕ ಸಿನಿಮಾ ಕಲಾವಿದರು ಹೋದಾಗ ಅಲ್ಲಿ ಅವರಿಗೆ ಏನು ಹೆಲ್ಪಿಂಗ್ ಹ್ಯಾಂಡ್ ಅಥವಾ ಬೇರೆ ರೀತಿ ಸಹಾಯ ಮಾಡೋದು ಅಲ್ಲಿ ಫಂಕ್ಷನ್ ಮಾಡೋದು ಕಲಾವಿದರನ್ನು ಪೋಷಿಸೋದು ಆ್ಯಕ್ಚುಲಿ ಹಿ ವರ್ಕ್ಸ್ ಇನ್ ಸಮ್ ಕಾರ್ಪೊರೇಟ್ ಫಾರ್ಮ್ ಆದರೂ ಸಿನಿಮಾ ಜಗತ್ತು ಏನು ಮಾಯಾಲೋಕ ಅವರನ್ನು ಆಕರ್ಷಣೆ ಅವ್ರ ಮನೆಯವರೆಲ್ಲ ಅಂತಾರೆ ಆದರೂ ಅವರು ಸಾಕಷ್ಟು ಹಣವನ್ನು ಸಿನಿಮಾದಲ್ಲಿ ಹಾಕಿ ಅವರ ಸಿನಿಮಾ ಪ್ರೀತಿ ಕಲಾ ಪ್ರೀತಿಯನ್ನು ತೋರಿಸ್ತಾ ಇದ್ದಾರೆ ಬಹುಶಃ ನನಗನ್ಸುತ್ತೆ ವಿದೇಶದಲ್ಲಿ ಇರುವಂಥ ಇಂತಹ ಕಲಾ ಪ್ರೇಮಿಗಳಿಗೆ ಕನ್ನಡ ಪ್ರೇಮಿಗಳಿಗೆ ನಾವು ನೀವು ಸೇರಿ ಸ್ವಲ್ಪ ಅವರನ್ನು ಬೆಳೆಸಬೇಕಾಗುತ್ತೆ ಅವರಿಗೆ ಪ್ರೋತ್ಸಾಹ ನೀಡಬೇಕ ಆಗತ್ತೆ ಕನ್ನಡ ಸಾಗರದ ಆಚೆ ಬೆಳಿಬೇಕಾದ್ರೆ ಬಹುಶಃ ಇಂಥ ತೆರೆಮರೆಯಲ್ಲಿರುವ ಕಲಾವಿದರ ಸಣ್ಣ ಸಣ್ಣ ಕೊಡುಗೆ ತುಂಬ ಮುಖ್ಯವಾಗುತ್ತೆ ಅದು ಅಲ್ಲಿ ಹೋದ ಕಲಾವಿದರಿಗೆ ಆಗ ಗೊತ್ತಾಗುತ್ತೆ ಅಲ್ಲಿ ಹೇಗೆ ಆಸ್ಟ್ರೇಲಿಯಾದಂಥ ಒಂದು ವಿದೇಶದಲ್ಲಿ ಹೇಗೆ ಕಲಾವಿದರನ್ನು ಸ್ವೀಕರಿಸ್ತಾರೆ ಕನ್ನಡದ ಕಲಾವಿದರನ್ನು ಅಂತ ಬಹುಶಃ ಅವರ ಮೂರನೇ ಸಿನಿಮಾ ಆಸ್ಟ್ರೇಲಿಯಾದಲ್ಲೇ ಆಗುವ ಸಾಧ್ಯತೆ ಇದೆ ಆಗಲಿ ಅಂತ ನಾನು ಕೂಡ ಈ ಸಂದರ್ಭದಲ್ಲಿ ಶುಭ ಹಾರೈಸಿ ಅವರು ಬಂದಿದ್ದು ಬಹಳ ಖುಷಿ ಆಯ್ತಕ್ಕಂದರೆ ಸಿಂಹ ಗುಹೆ ಟೈಟ್ಲಿಗು ಸಿಂಹದ ಗುಹೆಯಲ್ಲಿ ಹುಟ್ಟಿದಂಥ ಒಂದು ಮರಿಸಿಂಹ ಇವತ್ತು ಅವರು ಅವರ ಅಪ್ಪ ಅವರ ತರಹ ಬಹಳ ಜನಪ್ರಿಯತೆಯನ್ನು ಪಡೆದಿದ್ದಾರೆ ಅವರು ಬಂದು ಶುಭ ಹಾರೈಸಿದ್ದು ಹಾಗೆ ಸುನೀಲ್ ಅವರು ಮೊನ್ನೆಯಷ್ಟೇ ಒಂದು ಯಶಸ್ವಿ ಕ್ರಿಕೆಟ್ ಟೂರ್ನಮೆಂಟನ್ನು ನಡೆಸಿದ್ದಾರೆ ಮಹೇಂದರು ಕ್ಯಾಮ್ರಾಮನ್ ಬಗ್ಗೆ ಹೇಳಲೇಬೇಕು ಅವರಿದ್ಮೇಲೆ ಇಟ್ ಈಸ್ ದ ಟ್ರೀ ಟು ಐಸ್ ಅಂತಾರಲ್ಲ ಅವರ ಸಾಕಷ್ಟು ಸಿನಿಮಾಗಳನ್ನು ನಾವು ಭಾಳ ಹಿಂದಿನಿಂದಲೂ ನೋಡಿದ್ದು ನಾನು ವಾಸು ಅದೇ ಮಾತಾಡ್ತಾ ಇದ್ದೀವಿ ಇಷ್ಟು ಹೇಳಿ ಈ ತಂಡಕ್ಕೆ ಶುಭ ಹಾರೈಸ್ತೀನಿ ಇದು ಒಳ್ಳೆಯದಾಗಲಿ ಮತ್ತು ಅನಿರುದ್ಧವ್ರು ಹೇಳಿದ ಥರನೇ ಈ ಸಿನಿಮಾ ರಿಲೀಸ್ ಟೈಮಲ್ಲಿ ಕೂಡ ನಾನು ಬರ್ತೀನಿ ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ವೈಯಕ್ತಿಕವಾಗಿ ಸಹಾಯ ಮಾಡ್ತೀನಿ ಅಂತ ಹೇಳ್ತಾ ರವಿಗೆ ಮತ್ತು ಇಡೀ ತಂಡಕ್ಕೆ ನಾನು ಶುಭ ಹಾರೈಸ್ತೀನಿ ಇವತ್ತು ಕ್ಯಾಸೆಟ್ ಅಂದರೆ ಹಾಡಿನ ಬಿಡುಗಡೆ ಹಾಗಾಗಿ ವಿಶೇಷವಾಗಿ ಶಿವನಂಜೇಗೌಡರು ಅಲ್ಲಿ ಇದ್ದರೆ ಚೆನ್ನಾಗಿ ಹಾಡು ಬರೆದಿದ್ದಾರೆ ಮ್ಯೂಸಿಕ್ ಡೈರೆಕ್ಟ್ರು ಕೂಡ ಮೊದಲ ಬಾರಿಗೆ ಹಾಡಿದ್ದಾರೆ ಅವರಿಗೂ ಕೂಡ ಶುಭವಾಗಲಿ ಅಂತ ಹೇಳಿಸ್ತಾ ಹಾಗೆ ನಿರ್ದೇಶಕರಿಗೆ ಕೂಡ ಒಳ್ಳೇದಾಗಲಿ ಅಂತ ನನ್ನ ಮಾತನ್ನು ಮುಗಿಸ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು ಸೊ ಮಚ್ ಫಸ್ಟ್ ಆಫ್ ಆಲ್ ಇನ್ವೈಟ್ ಮಾಡಿದ್ದೀವಿ ಕೃಷ್ಣ ಸರ್ಗೆ ಮತ್ತು ಇಡೀ ಟೀಮ್ಗೆ ಆಲ್ ದ ಬೆಸ್ಟ್ ಹೇಳ್ತೀನಿ ಒಳ್ಳೇದಾಗಲಿ ಸಾಂಗ್ ತುಂಬ ಚೆನ್ನಾಗಿದೆ ಎಲ್ಲರೂ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಸೋ ಮಚ್